ಕಾರು ಹಾಗೂ ದ್ವಿಚಕ್ರ ವಾಹನ ನಡುವೆ ಅಪಘಾತ ದ್ವಿಚಕ್ರ ವಾಹನದಲ್ಲಿದ್ದ ಸಾವಾರರು ಸ್ಥಳದಲ್ಲಿಯೇ ಸಾವು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ಕಮತಂಪಲ್ಲಿ ಕ್ರಾಸ್ನಲ್ಲಿ ಘಟನೆ. ಕಡಪ ಬೆಂಗಳೂರು ಬೈಪಾಸ್ ತಾಡಿಗೋಲ್ ಕ್ರಾಸ್ ಸಮೀಪ ಕಮತಂಪಲ್ಲಿ ಕ್ರಾಸ್ನಲ್ಲಿ ನಡೆದಿರುವ ಅಪಘಾತ. ಮೃತ ವ್ಯಕ್ತಿಗಳು ಶ್ರೀನಿವಾಸಪುರ ತಾಲೂಕ ಬೈರಗಾನಪಲ್ಲಿ ಹಾಗೂ ಚಿಂತಾಮಣಿ ತಾಲೂಕ ಕೊನಪ್ಪಲ್ಲಿ ನಿವಾಸಿಗಳು. ಮೃತ ವ್ಯಕ್ತಿ ಬೈರಗಾನಪಲ್ಲಿ ಗ್ರಾಮದ ಗೋಪಾಲಪ್ಪ, ಐವತ್ತೆಂಟು, ಕೋನಪಲ್ಲಿ ಗ್ರಾಮದ ವೆಂಕಟೇಶ್, ನಲವತ್ತೈದು. ರಸ್ತೆಯಿಂದ ಸುಮಾರು ಹದಿನೈದು ಅಡಿಗಳ ಆಳಕ್ಕೆ ಬಿದ್ದಿರುವ ಕಾರು ಹಾಗೂ ದ್ವಿಚಕ್ರ ವಾಹನ ಸಮೇತ ಸವಾರರು. ಗೌನಿಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆ.
ಅದನ್ನೆಲ್ಲ ಬ್ಲರ್ ಮಾಡ್ಬೇಕು ಬಿಡು ರಮಣ, ಮತ್ತೆ ಸುಮ್ಮನೆ.
ಫ್ರಂಟ್ ವ್ಯೂ ಇದೆ.